ಹಾಯ್ ರಾಹುಲ್, ಯಾವ್ದೋ ಲೈಟ್ ತಗೊಂಡಿದ್ದೀನಿ ಅಂದೆ, ಯಾವ್ದಮ್ಮ ಅದು ತೋರ್ಸು ನೋಡೋಣ ಹೆಂಗೈತೆ.
ಅದು ಒಳ್ಳೆ ಲೈಟು.
ಹ್ಞೂ
ನನ್ನ ಮಾತ್ರ ಕ್ಯಾಮ್ರಾ ಇದು ಮಾಡ್ಬಿಡು, ನೀನ್ ಮಾತ್ರ ಕಾಣ್ಬೇಕಾ ಕ್ಯಾಮ್ರಾಕ್ಕೆ? ಓಕೆ, ಅದು ಏನ್ ಕ್ಯಾಮ್ ಕ್ಯಾಮ್ರಾಗೆ ಎಲ್ಲ ಲೈಟು ಅದು ಇದು ಬೇಕು ಅಂತ ಹೇಳ್ತಾರೆ. ನಾವು ಶಾರ್ಟ್ ಫಿಲಮ್ ಅದು ಇದೆಲ್ಲ ಮಾಡ್ತಾ ಇರ್ತೀವಲ್ಲ, ನಮ್ಗೆ ಒಂದು ಲೈಟ್ ಬೇಕಾಗುತ್ತೆ.
ಹಾಂ
ಆ ಲೈಟ್ ನ ಹೆಂಗಿರ್ಬೇಕಂದ್ರೆ ನಾಯ್ಸ್ ಬರಬಾರ್ದು.
ಕೋರ್ಸ್
ಆ ಗ್ಲಿಚ್ಚಿ ಗ್ಲಿಚ್ಚಿ ಎಲ್ಲ ಬರುತ್ತಾ, ಈಗ ನಾವು ಹಳೆ ಕೇಬಲ್ ಚಾನಲ್ ಎಲ್ಲ ಗೊತ್ತಾಗ್ತಾ ಇರುತ್ತೆ.
ಹಾಂ
ಇವತ್ತಿನ ಇದಕ್ಕೆ ಅದು ಆಲ್ಮೋಸ್ಟ್ ಜಾಸ್ತಿ ಕಾಣ್ತದೆ. ಅದಕ್ಕೆ ಲೈಟ್ ಬೇಕು. ಲೈಟ್ ಬೇಕಂದ್ರೆ ನಾವು ಹೊಸ ಲೈಟ್ ತಗೋಬೇಕು. ರೆಂಟು ಅದು ಇದು ಅಂತ ಹೋಗ್ತಾ ಇದ್ರೆ ಜಾಸ್ತಿ ಆಗ್ತಾ ಇರುತ್ತೆ, ನಮ್ಗೆ ಸೆಟ್ ಆಗಲ್ಲ. ಅದಕ್ಕೆ ಒಂದು ಹೊಸ ಲೈಟ್ ತಗೊಂಡಿದ್ದೀನಿ.
ಹ್ಞೂ
ಅದು ಎಲ್ ಸಿ ಫೈವ್ ಹಂಡ್ರೆಡ್ ಅಂತ ಗಾಡೆಕ್ಸ್ ಕಂಪನಿದು. ಅನ್ಬಾಕ್ಸ್ ಮಾಡೋಣ ಅನ್ಕೊಂಡಿದ್ದೆ, ಕ್ಯಾಮ್ರಾಮನ್ ಇಲ್ಲ ಅನ್ಕೊಂಡಿದ್ದೆ, ನೀನ್ ಬಂದೆ ಈಗ.
ಓಕೆ,
ವಿಡಿಯೋ
ಅದಕ್ಕೆ ನಾನು ಫೋನ್ ಮಾಡಿ ಕರೆಸ್ತಾ? ಸರಿ ಹೋಯ್ತು ಬಿಡು.
ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ.
ಓಕೆ, ಶುರು ಮಾಡೋಣ ಬಾ.
Okay, done.
ಎತ್ಕೋ light.
Colour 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 colour.
ಎಷ್ಟಾಯ್ತಿದು?
ಹದಿನಾರು ಸಾವಿರದ ಏಳ್ನೂರು ಸಮಥಿಂಗ್ ಇದೆ ಬಿಲ್ಲು. ಸದ್ಯಕ್ಕೆ ಮನೇಲಿದೆ, ಇದು ಮಾಡೋಣ. ಓಕೆ,
ಓ, ಈ ತರ ಲೈಟ್ ಇದು ಕೈಯೆಲ್ಲ ಹ್ಯಾಂಡಲ್ ಮಾಡ್ಬೋದು, ಫೋಟೋ ಶೂಟ್ಗೆಲ್ಲ ಯೂಸ್ ಮಾಡಿ.
L C five hundred R. ಇದರಲ್ಲಿ ಎಲ್ಲ ಲೈಟ್ ಬರುತ್ತೆ, ತ್ರೀ ಇದು ಎಲ್ಲ ಬರುತ್ತೆ. ಫೋಟೋ ಶೂಟು ಮತ್ತೆ ವಿಡಿಯೋ ಶೂಟು ಎಲ್ಲಾದು ಆಲ್ಮೋಸ್ಟ್ ಯೂಸ್ ಮಾಡ್ತಾರೆ.
ವಾವ್,
ನಾವೆಲ್ಲಾದ್ರು ಯೂಸ್ ಮಾಡ್ಬೋದು. ಇದು ಆರ್ ಜಿ ಬಿ ಲೈಟ್ ಅಂತ ಹೇಳ್ತಾರೆ. ವೈಟ್ ಲೈಟ್ ಮಾತ್ರ ಬರುತ್ತಲ್ಲ, ಇದ್ರಲ್ಲಿ ಎಲ್ಲಾ ಲೈಟ್ ಮಿಕ್ಸಿಂಗ್ ಆಗಿ ಬರುತ್ತೆ.
ಹಾಂ ಹ್ಞೂ ಚೆನ್ನಾಗಿ ನೋಡಿದೆ ಯಾವ್ದೋ ಮೊನ್ನೆ ಮದುವೆಯಲ್ಲಿ,
ಓಕೆ, ಜಾಸ್ತಿ ಮಾತಾಡೋದು ಬೇಡ, ವಿಡಿಯೋ ಒಳಗೆ ಇದು ಮಾಡ್ಕೊಂಡು ಹೋಗೋಣ.
ತೋರಿಸ್ಬಿಡೋಣ, ಹಂಗಾಗ್ಬಿಡುತ್ತೆ. Just open open
okay, ಆ ಕಡೆ ಎಳ್ಕೋಬೇಕು, ಈ ಕಡೆ ಎಳ್ಕೋಬೇಕು.
ಓಕೆ, ಬರಲಿ ಬರಲಿ, ಹೊಸ ಪ್ರಾಡಕ್ಟ್ ಬರಲಿ.
ಪ್ರಾಡಕ್ಟ್ ಒಂದು ಕವರು,
ವಾವ್, ಚೆನ್ನಾಗಿ ಕೊಟ್ಟಿದ್ದಾರೆ ಬ್ಯಾಗು.
ಕವರ್ ಕಿತ್ತೋಗಿರ್ಬೇಕು.
ಕವರ್ ಅಲ್ಲಪ್ಪ, ನಾನು ಇದು ಗೋಡೆ L C five hundred
ಓಕೆ, ನಾನು ಫೋನ್ ಇದು ಮಾಡ್ಕೊಬಿಡೋಣ. L C five hundred Godox
defence.
quality ಚೆನ್ನಾಗಿದೆ.
ಎಷ್ಟು? Sixteen thousand
Sixteen thousand seven hundred only.
only. ಎರಡು ಲೈಟ್, ಎರಡು ಲೈಟ್ ಇರುತ್ತಾ?
ಒಂದೇ ಲೈಟ್ ಇರುತ್ತೆ.
ಒಂದು ಲೈಟ್ ಹದಿನಾರು ಸಾವಿರನ
ಓಕೆ, ಮ್ಯಾನುವಲ್ ಆಗಿ ಏನನ್ನೋ ಪೇಪರ್ಸ್ ಕೊಟ್ಟಿದ್ದಾರೆ. ಏನಾದರೂ ಓದಕ್ಕೆ ಬರುತ್ತಾ ನೋಡಿ ನಿನಗೆ.
ಓಕೆ,
ಎಲ್ಲ ಎಲ್ಲ ಚೈನೀಸ್ ಲ್ಯಾಂಗ್ವೇಜಲ್ಲಿ ಇದೆ. ಇಲ್ಲಿ ಯಾವುದೋ ಒಂದು ಪೇಪರ್ ಇದೆ, ವಾರಂಟಿ.
ಚೈನಾ ಪ್ರಾಡಕ್ಟ್ ಬ್ರೋ, ಎಲ್ಲ ಚೈನಾ ಇಲ್ಲ ಸಾರಿ ನಮ್ದು.
ಓಕೆ, ನಮ್ಮ ಇಂಡಿಯಾದಲ್ಲಿ ಮಾಡ್ತಲ್ಲ, ಅದಕ್ಕೆ ಅವ್ರು ಮಾಡ್ತಾ ಇದಾರೆ, ನಾವು ಅದನ್ನು ತಗೊಂತಾ ಇದೀವಲ್ಲ.
ನಮ್ಮ ಇಂಡಿಯನ್ಸ್ಗೆ ಏನೇ ಕೊಟ್ಟರು ಬೇಸಿಕಲಿ ಏನೋ.
ನಿಕಿತಾ ನಿಕಿಟಾ ಡಿಸ್ಟ್ರಿಬ್ಯೂಟ್ರು ಇದನ್ನ ಮಾಡಿದ್ದಾರೆ. ಏನೇನೋ ಹಾಕಿ ಸಮಥಿಂಗ್ ಎಲ್ಲ ಚಾನಲ್ಸ್ ಅದಿದೆ ಅಂತ ಹಾಕಿದ್ದಾರೆ.
ವಾವ್,
ನಾನು ಆಲ್ರೆಡಿ ಯೂಸ್ ಮಾಡಿದ್ದೀನಿ ಇದು, ಸೊ ನನಗೆ ಈಸಿ ಆಗಿರ್ಬೋದು ಅಷ್ಟೇ.
ಫಸ್ಟ್ ಏನು ಕೊಟ್ಟಿದ್ದಾರೆ? ಫಸ್ಟು ಲೈಟ್ ತೆಗೆದ್ಬಿಡೋಣ.
ಓಕೆ, ನೀನು ಲೈಟ್ ತಗೋ, ನಾನು ಬ್ಯಾಗ್ ತಗೋತೀನಿ.
ವಾವ್, ಓಕೆ ಓಕೆ
ಓಕೆ, ಏನೇನಿದೆ ಅಂತ ನೋಡೋಣ. ಒಂದು ಎರಡು ಆ ಪೇಪರ್ ತಗೋಬಿಡು ಶಿಕ್ಷಣ.
ತ್ರೀ ಹೆಂಗೆ ಏನಿದು ಇದಾ
ಆ ಪೇಪರ್ ತಗೋಬಿಡು. ಇದು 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 ಹಾ ಕೊಡಿಲ್ಲಿ.
ಮ್ಯಾನ್ಯುವಲ್ಲ ನೀನೇ ಮಾಡ್ಕೊ.
ಓಕೆ, ಇದು ಎರಡು ಮ್ಯಾನುವಲ್. ಸದ್ಯಕ್ಕೆ ನಮ್ಗೆ ಓದಕ್ಕೆ ಟೈಮ್ ಇಲ್ಲ, ಆಮೇಲೆ ಓದೋಣ.
Wow,
okay, so ಒಂದು ರಿಮೋಟು, ರಿಮೋಟ್ ಅಲ್ಲಿ ಒಂದು ವೈಫೈ ಸಿಂಬಲ್ ಮತ್ತೆ F X, O to, H S C ಮತ್ತೆ ಆರ್ ಜಿ ಬಿ ಲೈಟ್ಸ್ ಎಲ್ಲ ಕಂಟ್ರೋಲ್ ಮಾಡ್ಬೋದು ಅಂತ ಹಾಕಿದ್ದಾರೆ. ಇದರಲ್ಲಿ ಏನ್ ಗೊತ್ತಾ ಸೀಕ್ರೆಟ್ ಅಂದ್ರೆ, ಶೆಲ್ ಇಲ್ಲ ಇದ್ರೊಳಗೆ. ನಾನು ಅದಕ್ಕೆ ಎವ್ರಿ ಡೇ ಶೆಲ್ ತಗೊಂಡೆ, ಒಂದು ಹದಿನೆಂಟು ರೂಪಾಯಿ. ಇದು ಒಂದ್ ನಿಮಿಷ ವಿಡಿಯೋ ಮಾಡ್ತಾ ಇದ್ದೀನಿ, ಆಮೇಲೆ ಸ್ಟಾರ್ಟ್ ಮಾಡೋಣ. ಫಸ್ಟ್ ಇದನ್ನ ಎಲ್ಲರೂ ತಿಳಿಸ್ಕೊಟ್ಬಿಡೋಣ, ಆಮೇಲೆ ಮಾಡೋಣ.
sorry, okay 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 sorry sorry exactly.
ನಮ್ಮ ಹತ್ರ ತಾನೇ ಇರುತ್ತೆ ಲೈಟ್, ಓಕೆನಾ? ಎವ್ರಿ ಡೇ ಶೆಲ್ ತಗೊಂಡೆ, ಅದು ಹದಿನೆಂಟು ರೂಪಾಯಿ, ಎರಡು ಮೂವತ್ತಾರು ರೂಪಾಯಿ ಏನೋ ಆಯ್ತು.
ಓಕೆ, ಫಸ್ಟ್ ಇದು ಕ್ಯಾಪ್ ಹಾಕ್ಬಿಡ್ತೀನಿ. ಸೊ ಇದಕ್ಕೂ ಸೇಫ್ಟಿಯಾಗಿ ಕೊಟ್ಟಿದ್ದಾನೆ, ಒಂದು ಕವರ್ ಕೊಟ್ಟಿದ್ದಾನೆ.
ಪರವಾಗಿಲ್ಲ, ರಿಮೋಟ್ ಕಂಟ್ರೋಲ್ ಇದೆ. ವರ್ತ್ ವರ್ತ್ ವರ್ಮ ವರ್ತ್ ಕೈಯಲ್ಲ
ಬರ್ತು ವರ್ಮ. ಓಕೆ, ಒಂದು ಚಾರ್ಜರ್ ಕೊಟ್ಟಿದ್ದಾರೆ. ಅದು ಫುಲ್ ಚಾರ್ಜ್ ಆಯ್ತು ಅಂದ್ರೆ ಗ್ರೀನ್ ಆಗಿರುತ್ತೆ, ಮತ್ತೆ ಅರ್ಧ ಚಾರ್ಜಿಂಗ್ ಇದ್ರೆ ರೆಡ್ ಆಗಿರುತ್ತೆ ಅಂತ ಹಾಕಿದ್ದಾರೆ. ಸೊ ಇದರ ವಾಲ್ಟೇಜ್ ಬಂದು ಸಿಕ್ಸ್ಟೀನ್ ಪಾಯಿಂಟ್ ಏಯ್ಟ್ ಬಿ ಅಂತ ಹಾಕಿದ್ದಾರೆ ಔಟ್ಪುಟ್, ಮತ್ತೆ ಒನ್ ಪಾಯಿಂಟ್
ಇದೇನೋ ಜೆಲ್ ಅಂತ ಕೊಟ್ಟಿದ್ದಾರೆ, ತಿನ್ಬೇಡ ಇದನ್ನ.
ಜೆಲ್ಲಲ್ಲ ಅದು,
ಮತ್ತೆ ಇಲ್ಲಿ ಬರ್ತಿದೆ ತೋರಿಸಿನ, ತಿನ್ಬೇಡ ಅಂತ ಕೊಟ್ಟ.
ಇದು ಥ್ರೋ ಅವೇ. ಅಂದ್ರೆ ಏನಕ್ಕಾದ್ರೂ ಇದಾಗುತ್ತೆ, ಅದು ಒರೆಸ್ಬೇಕಾದ್ರೆ ಏನಾದ್ರೂ ಇದು ಲೈಟ್ ಆಗಿ ವಾಟರ್ ಹಾಕ್ಬಿಟ್ಟು ಒಂದು ವೈಪ್ ಆಫ್ ಮಾಡಿದ್ರೆ ಚೆನ್ನಾಗಿರುತ್ತೆ.
ಓಕೆ, ಕ್ಲೀನರ್ ಅಂತ ಅನ್ಕೋಬಹುದು.
ಓಕೆ, ಬಾಕ್ಸ್ ಅಲ್ಲಿ ಬೇರೆ ಏನೂ ಇಲ್ಲ, ಚಳ್ಬಿಟ್ಟೆ ನೋಡ್ತೀನಿ.
ತಿನ್ನಕ್ಕೇನೈತೆ ವರ್ಮ.
ಓಕೆ,
ಓಕೆ, ಇನ್ನು ಲೈಟ್ ವಿಷಯಕ್ಕೆ ಬಂದರೆ ಇವಾಗ ತಾನೇ ಒಂದು ನೋಡಿದ್ವಿ, ಫ್ಲ್ಯಾಶ್ ಅಲ್ಲಿ ಮಿಂಚ್ತಾ ಇತ್ತು, ನೋಡೋಣ. ವಾವ್.
ಒಂದು ಸ್ವಿಚ್ ಆನ್ ಬಟನ್ ಮತ್ತೆ ಡಿ ಎಂ ಎಂ, ಅದು ನಿಮ್ಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ.
ಓಕೆ, ನಾನು ಒಂದೇ ಕಡೆ ಇರುತ್ತೆ ಅನ್ಕೊಂಡೆ, ನಾನು ಒಂದೇ ಕಡೆ ಇರುತ್ತೆ ಅನ್ಕೊಂಡೆ ಲೈಟು.
ಇದು ಆಲ್ಮೋಸ್ಟ್ ಯೂಸ್ ಮಾಡೋರು ಗೊತ್ತಾಗುತ್ತೆ,
ಇಲ್ಲಿ ಓಪನ್ ಈ ಕಡೆ ಇದೆ ಅಂತ ಫ್ರಂಟ್ ಬ್ಯಾಕ್ ಎರಡು ಕಡೆನೇ.
ನಿಮ್ಗೆ ಗೊತ್ತಾಗುತ್ತಪ್ಪ, ಗೊತ್ತಾಗುತ್ತೆ, ಯೂಸ್ ಮಾಡೋರು ಗೊತ್ತಾಗುತ್ತೆ. ಸೊ ಎರಡ್ ಸೈಡ್ ಬರುತ್ತೆ, ಒಂದು normally R G B light ಬರುತ್ತೆ, ಮತ್ತೆ ಒಂದು ವೈಟ್ ಲೈಟ್ ಬರುತ್ತೆ, ಮತ್ತೆ ಟೆಂಪರೇಚರ್ ಕಂಟ್ರೋಲ್ ಅಂತ ಹೇಳ್ತಾರೆ. ಯೆಲ್ಲೋ ಲೈಟು ಮಾಡ್ಕೋಬಹುದು, ಇಲ್ಲ ನನ್ಗೆ ವೈಟ್ ಲೈಟ್ ಬೇಕಂದ್ರೂ ಮಾಡ್ಕೋಬಹುದು.
ಓಕೆ ಓಕೆ
ಈಗ ನಾವಿರೋ ಟೆಂಪರೇಚರ್ ಬಂದು ಯೆಲ್ಲೋ ಆಗಿದೆ, ಬಟ್ ಪ್ಯೂರ್ ವೈಟ್ ಆಗಿಲ್ಲ.
ಓಕೆ,
ಸೊ ಇದು ಆನ್ ಮಾಡಿದ್ರೆ ಇದಾಗುತ್ತೆ.
ನೋಡೋಣ ಯಾವ್ಯಾವ ಥರ ಲೈಟಿಂಗ್ಸ್ ಇದೆ ಅಂತ ನೋಡ್ಬಿಡೋಣ.
ಓಕೆ, ಮತ್ತೆ ನಾಲ್ಕು ಸ್ಕ್ರೂ ಕೊಟ್ಟಿದ್ದಾರೆ, ಅಷ್ಟೊಂದು ಇದಾಗಿಲ್ಲ, ಬಟ್ ಸೇಫ್ಟಿಯಾಗಿ ಹ್ಯಾಂಡಲ್ ಮಾಡೋದ್ ಮೇಲೆ ಡಿಪೆಂಡ್ ಇದೆ ಅಷ್ಟೇನೆ.
ಹ್ಞೂ ಅಷ್ಟೇ, ಬೀಳ್ಸಿದ್ರೆ ಏನು ಬೇಕಾದ್ರೆ ಬೀಳಿಸದೆ ನೋಡ್ಕೋಬೇಕು.
ಓಕೆ, ಆನ್ ಮಾಡ್ಬಿಡೋಣ.
ಮಾಡೋಣ ಅಫ್ಕೋರ್ಸ್.
ಓಕೆ ಡನ್, ನೀವೇ ಆನ್ ಮಾಡಿ ಸರ್.
ಇಲ್ಲ, ಎಲ್ಲಿ ಬಟನ್ ಹಾಗೇನೆ.
ಅದನ್ನ ಲಾಂಗ್ ಪ್ರೆಸ್ ಮಾಡು, ಅವಾಗ ಹೆಂಗ್ ಆನ್ ಮಾಡಿದೆ ಹಂಗೇನೆ ಆನ್ ಮಾಡು.
ಓಕೆ ಓಕೆ, ವೈಟ್ ಲೈಟ್ ನೀವು ನೋಡ್ತಾ ಇದ್ದೀರಾ, ಓವರ್ ಆಗುತ್ತೆ.
ಓಕೆ, ಓವರ್ ಆಯ್ತು ಅನ್ಸುತ್ತೆ.
ಇದನ್ನ ಬ್ರೈಟ್ನೆಸ್ಸು ಕಮ್ಮಿ ಮಾಡ್ಕೋಬೋದು.
ಈಗ ಬೆಳ್ಳಗಿದ್ಯಾ ನೀನು? ನಾನು ಬೆಳ್ಳಗಿದೆ ಅಂತ ಗೊತ್ತಿಲ್ಲ.
Okay
okay, ಇದನ್ನ ಬಂದು ನಾನು ಈಗ ನೋಡು ಚೇಂಜ್ ಮಾಡ್ಕೊತೀನಿ.
okay okay
ನಾನು ಅವಾಗ ಹೇಳ್ದಲ್ಲ ನಿನಗೆ ಎಲ್ಲೋ ಮತ್ತೆ ವೈಟ್ ಲೈಟ್ ಬರುತ್ತಂತ, ಹಿಂಗಿರುತ್ತೆ ನಮ್ಮ ಟೆಂಪ್ರೇಚರ್ ಬಂದು ಹಿಂಗೆ ಇರೋದು.
okay
ಸೊ ಇವಾಗ ನೋಡಿ ಎಲ್ಲೋ ಲೈಟ್ ಹಾಕ್ಬಿಟ್ಟಿದ್ದಾನೆ.
okay yellowish ಹಿಂಗೆ ಕಾಣ್ತಾ ಇದೆ.
ಓಕೆ, ಜಾಸ್ತಿ ಮಾತಾಡ್ತಾ ಇದ್ದೇವೆ ಅನ್ಸುತ್ತೆ, ನಿಂತ್ಕೊಂಡು ಮಾತಾಡ್ಬಿಡೋಣ ಒಂದ್ ಸ್ವಲ್ಪ ಹೊತ್ತು, ಚೆಕ್ ಮಾಡೋದೆಲ್ಲ ಇದು ಮಾಡೋಣ.
ಓಕೆ ಓಕೆ, ಫೋಟೋ ಹಂಗೆ ಫೋಟೋ ಶೂಟ್ ಮಾಡ್ಬಿಡೋಣ.
ಓಕೆ, ಏಳು ಮಾಡ್ಬಿಡೋಣ. ಹಂಗೆ ತಗೋ ನಮ್ಮ ಮೇಲೆ ಕ್ಯಾಮ್ರಾ ತಗೋ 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 ಕ್ಯಾಮ್ರಾ ತಗೋ. ಓಕೆ, ನಾನು ಈ ಕೈಯಲ್ಲಿ ಈಗ ನಾನು ಒಬ್ನೇ ಇರ್ತೀನಿ, ಇಷ್ಟೊತ್ತು ನಾವಿಬ್ರು ಇದ್ವಲ್ಲ, ಈಗ ನಾನು ಒಬ್ನೇ ಇರ್ತೀನಿ, ಓಕೆನಾ? ಆಮೇಲೆ ಬೇಕಾದ್ರೆ ಸೆಂಟ್ರಲ್ಲಿ ಈ ಲೈಟ್ ನ ಇಟ್ಕೊಂಡು ಫೋಟೋ ಮತ್ತೆ ವಿಡಿಯೋಸ್ ನ ಮಾಡಿ ಅದನ್ನ ಕೂಡ ಈ ವಿಡಿಯೋಗೆ ಅಟ್ಯಾಚ್ ಮಾಡ್ತೀನಿ. ಈ ಫೋನಲ್ಲಿ ನನ್ನ ಆಡಿಯೋ ರೆಕಾರ್ಡ್ ಆಗ್ತದೆ, ಅದಕ್ಕೆ ನಾನು ಈ ಫೋನ್ ಕೈಗೆ ಇಟ್ಕೊಂಡಿದ್ದೀನಿ. ಓಕೆ, ಫಸ್ಟ್ ಟೆಂಪರೇಚರ್ ಬಂದು ಎಲ್ಲೋ ಬಂದು ನಿಮ್ಗೆ ಟೂ ತೌಸಂಡ್ ಫೈವ್ ಹಂಡ್ರೆಡ್ ತನಕ ಕಮ್ಮಿ ಆಗುತ್ತೆ. ಇಲ್ಲಿ ನೋಡ್ಬೋದು, two thousand five hundred ತನಕ ಕಮ್ಮಿ ಆಗುತ್ತೆ.
Okay ಹಾಂ
ಮತ್ತೆ ವೈಟ್ ಬಂದು ನಿಮ್ಗೆ ಈ ಎರಡು ಫೋನ್ ಇಟ್ಕೊಂಡು ಮತ್ತೆ ಇನ್ನೊಂದು ಇದು ಮಾಡ್ಕೊಂಡು ತುಂಬಾ ಕಷ್ಟ. ಏಟ್ ತೌಸಂಡ್ ಫೈವ್ ಹಂಡ್ರೆಡ್ ಅಂದ್ರೆ ಅಷ್ಟು ನಿಮ್ಗೆ ಪವರ್ ಕೊಡುತ್ತೆ.
ಓಕೆ,
ಇವಾಗ ನೋಡ್ಬೋದು ನೀವು.
ನಿಮ್ಮ ಮಕ್ಕ ಹೆಂಗೆ ಅಷ್ಟು ಬ್ರೈಟ್ ಆಗಿ ಬರುತ್ತೆ.
ಓಕೆ, ಈಗ
ಈಗ ಓಕೆ.
ಓಕೆನಾ? ಮತ್ತೆ ನಿಮ್ಗೆ ಚಾನೆಲ್ಸ್ ಅಂತ ಹೇಳ್ತೀವಿ. ಸೊ ಇದು ಎಲ್ಲಾ ತರನೂ ಆಗುತ್ತೆ.
ಹ್ಞೂ
ಚಾನೆಲ್ಸ್ ಅನ್ನ ಕಮ್ಮಿ ಜಾಸ್ತಿ ಇದ್ ಮಾಡ್ರೆ ಇಲ್ಲಿ ನಿಮ್ಗೆ ಗೊತ್ತಾಗುತ್ತೆ, ಆ ಬ್ಲಿಂಕ್ ಕಮ್ಮಿ ಆಗ್ತಾ ಇರೋದು, ಜಾಸ್ತಿ ಆಗ್ತಾ ಇರೋದು. ನನ್ನ ಮುಖದಲ್ಲೇ ನೋಡ್ಬೋದು. ಇದು ನಾವ್ ಹೇಳಿದ್ವಲ್ಲ ಕುತ್ಕೊಂಡಿರ್ಬೇಕಾದ್ರೆ, ಇದು ಈ ಇದು.
ಹ್ಞೂ
ಸೊ ವೈಟ್ ಲೈಟ್ ಅಲ್ಲಿ ನಾನು ಎಷ್ಟು ಇದಾಗಿದ್ನೋ ಇದ್ರಲ್ಲಿ ಎಷ್ಟು ಇದಾಗಿದೆ. ಸೊ ತುಂಬಾ ಡಿಫ್ರೆಂಟ್ ಆಗಿರುತ್ತಲ್ಲ. ಸೊ ಅದು ಈಗ ನೋಡಿ, ವೈಟ್ ಲೈಟ್ ಈ ಕಡೆ ಬರ್ತಾ ಇತ್ತು, ಈ ಲೈಟ್ ಬೇರೆ ಕಡೆ ಬರ್ತದೆ.
ಓಕೆ
ಈಗ ನೋಡಿ, ನಾನು ಆರ್ ಜಿ ಬಿ ಇದು ಮಾಡ್ತೀನಿ. ಇದು ವೈಟ್ ಲೈಟು, ಇದು ಆರ್ ಜಿ ಬಿ ಲೈಟು. ಇಲ್ಲಿ ನಾನು ಮ್ಯಾನುವಲ್ ಆಗಿ ಎಷ್ಟು ಬೇಕಾದ್ರೂ ಚೇಂಜ್ ಮಾಡ್ಕೊಡ್ಬೋದು, ಎಷ್ಟು ಲೈಟ್ ಬೇಕಾದ್ರೂ ಬರುತ್ತೆ, ಲೆಕ್ಕಕ್ಕಿಲ್ಲ. ಆದ್ರೆ ಹನ್ನೆರಡು ಕಲರೇ ಬರೋದು ಎಲ್ಲರೂ ಹೇಳೋದು, ಬಟ್ ಇದ್ರ ಒಳಗೆ ಕಮ್ಮಿ ಜಾಸ್ತಿ ಅಂತ ಆಡಾಡ್ಕೋಬಹುದು. ಎಷ್ಟು ಕಲರ್ ಇದೆ ನೋಡಿ. ಸೊ ಹಂಗೆ ಸುತ್ತಾನೆ ಇದ್ ಮಾಡ್ಕೊಂಡು ಹೋಗ್ಬೋದು. ಮತ್ತೆ ಇದ್ರ ಜೊತೆಗೆ ನನ್ಗೆ ರಿಮೋಟ್ ಕೊಟ್ನಲ್ಲ,
ಓಕೆ
ರಿಮೋಟ್ ಬಟ್ ಶೆಲ್ ಇಲ್ಲ ಅದ್ರಲ್ಲಿ, ಶೆಲ್ ಹಾಕೋಬೇಕು. ಒಂದ್ ನಿಮಿಷ ನಾನು ಇದನ್ನ ಇಟ್ಬಿಟ್ಟು ರಿಮೋಟ್ ಫಸ್ಟ್ ಶೆಲ್ ಹಾಕ್ತೀನಿ. ಕ್ಯಾಮ್ರಾ ನನ್ನ ಜೊತೆನೆ ಬರ್ಲಿ ಸರ್, ನನ್ಗೇನು ಪರವಾಗಿಲ್ಲ.
ಓಕೆ ಓಕೆ
ಓಕೆ, ಶೆಲ್ ತಗೊಂಡೆ. ಈಗ ಫೋನ್ ಇಟ್ಕೊಂಡು ಮತ್ತೆ ರಿಮೋಟ್ ಶೆಲ್ ಇದು ಮಾಡ್ಬೇಕು, ಕಷ್ಟ. ಶೆಲ್ ಹಾಕಾಯ್ತು, ಪಟ ಪಟ ಅಂತ ಹಾಕ್ಬೇಕು. ನಾನು ಇದರಲ್ಲಿ ಫಸ್ಟ್ ನನಗೆ ವೈಫೈ ಇದು ಮಾಡ್ಕೋಬೇಕು, ಎನೇಬಲ್ ಮಾಡ್ಕೋಬೇಕು. ಇಲ್ಲಿ ಗೊತ್ತಾಗ್ತಿದೆಯಲ್ಲ ವೈಫೈ, ಅದನ್ನ ಇದು ಮಾಡ್ಕೊಂಡ್ರೆ ಮಾತ್ರ ನನಗೆ ಅದ್ರಲ್ಲಿ ಚೇಂಜ್ ಮಾಡೋಕ್ಕೆ ಸಾಧ್ಯ, ಇಲ್ಲಾಂದ್ರೆ ಕಷ್ಟ. ನನ್ ಸದ್ಯಕ್ಕೆ ಈಗ ಆಗಿಲ್ಲ ಅನ್ಸುತ್ತೆ. ಇದು ಏನನ್ನೋ ಹಾಕಿದರೆ ನಾನು ಇದ್ರಲ್ಲಿ ಕಂಟ್ರೋಲ್ ಆಗ್ತಾ ಇದೆಯಾ ಇಲ್ಲ ಅಂತಾನೆ ಗೊತ್ತಾಗ್ತಾ ಇಲ್ಲ. ಅಲ್ಲೂ ಏನು ಚೇಂಜ್ ಆಗ್ತಾ ಇಲ್ಲ. ಇಲ್ಲಿ ಕೆಳಗೆ ನೋಡ್ಬೋದು, ಈ ಇದ್ರಲ್ಲಿ ರಿಮೋಟಲ್ಲೂ ನೋಡ್ಬೋದು, ಏನು ಚೇಂಜ್ ಆಗ್ತಾ ಇಲ್ಲ. ಬಟ್ ಮೋಸ್ಟ್ಲಿ ಕನೆಕ್ಟ್ ಮಾಡ್ಕೋಬೇಕೋ ಏನೋ ಗೊತ್ತಿಲ್ಲ. ಇದು ಫಸ್ಟ್ ಟೈಮ್ ಅಲ್ಲ ನಾನು ರಿಮೋಟ್ನ ಯೂಸ್ ಮಾಡ್ತಾ ಇರೋದು, ಫಸ್ಟ್ ಟೈಮು. ಬಟ್ ಗಾಡೆಕ್ಸ್ನ ಅದು ಎಲ್ ಸಿ ಫೈವ್ ಹಂಡ್ರೆಡ್ನ ನಾನು ಯೂಸ್ ಮಾಡಿದ್ದೀನಿ. ರ್ಯಾರೆಸ್ಟ್ ಫೋಟೋಗ್ರಫಿ ಮತ್ತೆ ವಿಡಿಯೋಗ್ರಫಿಗೆ ನಂಗೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ವೈಟ್ ಲೈಟ್ ತಗೊಂಡ್ಬಿಡೋನು ಇದು ಬೇಡ. ಆಹ್ ಓಕೆ, ಹೆಂಗಿದೆ ಈಗ?
ಈಗ ಓಕೆ.
ಓಕೆ, ವರ್ತು ವರ್ಮಾ, ವರ್ತು ವರ್ಮಾ, ವರ್ತು.
ವರ್ತ್ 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 ವರ್ತ್.
ಈ ಡೈಲಾಗು ಚೆನ್ನಾಗಿದೆ, ಬಟ್ ಕೇಳಕ್ ಚೆನ್ನಾಗಿದೆ. ಬಟ್ ಇದೇ ತರ ಇದ್ ಮಾಡೋಣ. ಇದ್ರಲ್ಲಿ ಮಾಡಿರೋ ಅಷ್ಟು ವಿಡಿಯೋಸ್ ಫೋಟೋಸ್ ಒಂದ್ ಸ್ವಲ್ಪ, ಅಷ್ಟು ಅಂದ್ರೆ ಅಷ್ಟೊಂದಿಲ್ಲ, ಒಂದ್ ಎರಡ್ ಮೂರು ವಿಡಿಯೋಸ್ ಮಾಡಿದೀನಿ, ಮತ್ತೆ ಫೋಟೋಸ್ ತೆಗೆದಿದ್ದೀನಿ. ಅದನ್ನ ಈಗ ಅಟ್ಯಾಚ್ ಮಾಡ್ತೀನಿ ಅಂತ ಹೇಳ್ಕೊಂತ ಅದು ಫಸ್ಟ್ ನೋಡಿ, ಆಮೇಲೆ ಇದ್ ಮಾಡೋಣ. ಓಕೆ, ಇದಕ್ಕೊಳ್ಳೆ ಬ್ಯಾಕ್ ಗ್ರೌಂಡ್ ಹಾಕಿದ್ರೆ ಇರುತ್ತೆ.
ಎಷ್ಟು ಕಲರ್ ಚೇಂಜ್ ಆಗ್ತದಲ್ಲ,
ಜಾಸ್ತಿ ಚೇಂಜ್ ಆಗ್ತೈತೆ.
ಬಟ್ ಇದರಲ್ಲಿ ಎಷ್ಟು ಗೊತ್ತಾ ಕೊಟ್ಟಿರೋದು?
ಒಂಬತ್ತು
ಒಂದು, ಎರಡು, ಮೂರು, ನಾಲ್ಕು, ಐದು, ಒಂಬತ್ತು ಕೊಟ್ಟಿದ್ದಾರೆ.
ನವರತ್ನಗಳು, ನವ ಅಂತ ಏನೋ ಹೇಳ್ತಾರಲ್ಲ, ಆ ಫಾರ್ಮಾಲಿಟಿಲಿ ಕೊಟ್ಟಿರ್ಬೋದು. ನವರಂಧ್ರಗಳು, ನವರತ್ನಗಳು, ಒಂಬತ್ತು ಗ್ರಹಗಳು, ಸಮಯ
ಇದೆಲ್ಲ ಆಡಿಯೋ ಮ್ಯೂಟ್ ಮಾಡಿ.
ಅವೆಲ್ಲ ಮಾಡಂಗಿಲ್ಲ.
ಓಕೆ, ಕಟ್.
ಒಂಬತ್ತು.
ಹ್ಮ್
ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ, ಸಮರದೋಳ್ ಆರ್ಜಿಸಿ. ಆಮೇಲೆ ಏನೋ ಬರುತ್ತೆ ಗೊತ್ತಿಲ್ಲ. ಓಕೆ, ಡಿಫ್ರೆಂಟ್ ಡಿಫ್ರೆಂಟ್ ಲೈಟ್ಸ್ ಎಲ್ಲ ಬರ್ತಾ ಇದಾವೆ, ನೋಡ್ತಾ ಇದ್ದೀರಾ? ಪ್ರೊಫೆಷನಲ್ ವರ್ಮ, ಪ್ರೊಫೆಷನಲ್
ಇದು ಲೈಟ್ ಇಲ್ದಿರೋದು, ಇದು ಲೈಟು ಕಾಂತಾರ ಅಲ್ಲ, ಇದು ಯಾವುದೋ ತರ ಇದೆ.
ಲೈಟ್ ಹಾಕ್ದಾರ. ಓ ಅವೆಲ್ಲ
ಓಕೆ, ಸ್ಟುಡಿಯೋ ಇದೇ ಆಗ್ಬಿಟ್ಟಿದೆ ನೋಡಿ ಶಶನ. ಒಂದು
ಇಡೀ ರೂಮ್ ಕಲರ್ ಚೇಂಜ್ ಆಗ್ಬಿಟ್ಟಿದೆ, ನೀವು ನೋಡ್ತಾ ಇದ್ದೀರಾ,
ನಮ್ ನಾರ್ಮಲ್ ಲೈಟ್ ಹಾಕಿದ್ರೆ ನೀವು ಇದೇ ಆಗಕ್ಕಾಗಲ್ಲ. ಇದನ್ನ ಲಾಗ್ ತರನೇ ತೋರಿಸ್ತೀನಿ. ಫಸ್ಟ್ ನಾ ಈ ಲೈಟ್ ನ ಆಫ್ ಮಾಡ್ಕೊಂಡು ತೋರಿಸ್ತೀನಿ. ಈಗ ಹೆಂಗಿದೆ ನಮ್ ಸ್ಟುಡಿಯೋ ಇದೇನೆ.
ಕಾಣ್ತಾ ಇದು ನಾರ್ಮಲ್ ಲೈಟ್.
ಸೊ ಇದು ನಮ್ಮ ನಾರ್ಮಲ್ ಲೈಟ್ ಅಂದ್ರೆ ಹೀಗೆ ಇರೋದು ನಮ್ studio. So it's not good ಅನ್ನಕ್ ಆಗಲ್ಲ, ಬ್ಯಾಡ್ ಅನ್ನಕ್ಕೂ ಆಗಲ್ಲ. ರೀಸನ್ ಏನಂದ್ರೆ ಈಗ ಇಷ್ಟು ದಿನ ಇದ್ವಲ್ಲ. ಸೊ ಇದು ನೋಡಿ, ಸೊ ಒಂದು ಲೈಟ್, ಜಸ್ಟ್ ಒಂದು ಲೈಟ್, ಒಂದು ಲೈಟ್ ಇಂದ ಎಲ್ಲಿಕ್ಕಿದೀವಿ ಆ ಲೈಟ್ ನ ನೋಡಿ ಬೇಕಾದ್ರೆ.
ಅಟ್ಟದ ಮೇಲೆ ಇಟ್ಟಿದ್ದೀವಿ, ಅಟ್ಟದ ಮೇಲೆ ತುಂಬ
ಸೊ ಒಂದು ಲೈಟ್ ಇಂದ ಮಲ್ಟಿಪಲ್ ಲೈಟ್ ಆಗ್ಬಿಡುತ್ತೆ ನಮ್ಮ ಸ್ಟುಡಿಯೋ. ಬಟ್ ಸ್ಟುಡಿಯೋನಲ್ಲಿ ಇಕ್ಕಲ್ಲ ಇದು.
ಒಳ್ಳೆ ಸಿಂಗಲ್ಸ್ ಯಾರ್ಯಾರು ಇದ್ರೆ ಒಳ್ಳೆ ಡಿ ಜೆ ಎಫೆಕ್ಟ್ ಅಲ್ಲಿ ಸಾಂಗ್ ಹಾಕೊಂಡು ಒಳ್ಳೆ ಪಾರ್ಟಿ.
ಸೊ ಎಷ್ಟು ಟೆಂಪರೇಚರ್ ಅದು ಆಟೋಮೆಟಿಕ್ ಕಂಟ್ರೋಲ್ ಆಗ್ತದೆ ಅಂತ ಗೊತ್ತಾಗ್ತದೆ ಶಶಿ ನಿನ್ಗೆ. ಸೊ ಫಸ್ಟ್ ಇದ್ದಿದ್ದ ಕಲರ್ಗೂ ಈಗ ನೋಡು,
ಸೂಪರ್. ಇದು ಚೆನ್ನಾಗಿ ಕಾಣ್ತಾ ಇದೆ ಲೈಟಿಂಗ್ಸ್, ನಮ್ಮ ಮುಖಗಳು ಚೆನ್ನಾಗಿ ಕಾಣ್ತಾ ಇದಾವೆ.
ಸೊ ಆ ವೈಬೇ ಬೇರೆ ತರ ಇದೆ.
ಎಸ್ ವರ್ಮ,
ಸೊ ಜಸ್ಟ್ ಏನ್ ಇದ್ ಮಾಡಿಲ್ಲ ನಾನು, ಲೈಟ್ ಗೇಮ್ ಸ್ಟ್ಯಾಂಡ್ ಹೋಗಿ ಏನೂ ಹಾಕಿಲ್ಲ, ಜಸ್ಟ್ ಕುಣ್ಸಿರೋದಷ್ಟೇ.
ನಮ್ ಜಸ್ಟ್ ಅಟ್ಟದ ಮೇಲೆ ನಮ್ಮ ಲಕ್ಷ್ಮಿನ ಇಟ್ಟಿದ್ದೀವಿ.
ಈ ವಿಡಿಯೋ ಆಲ್ಮೋಸ್ಟ್ ಎಷ್ಟು ಡ್ಯೂರೇಷನ್ ಬರುತ್ತೆ ಅಂದ್ರೆ ಶಶನ, ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಅಷ್ಟ್ರಲ್ಲಿ ಬರುತ್ತೆ ಅನ್ಸುತ್ತೆ.
ಮಾಡೋಣ ವರ್ಮ, ನಮ್ಮ ಮಾಡ್ತಾರೆ.
ನಾವು ಮಾಡಿರೋ ಎಡಿಟಿಂಗ್ ಕೂಡ ಬರುತ್ತಾ ಇಲ್ಲೋ ಗೊತ್ತಿಲ್ಲ, ಬಟ್ ನಮ್ಮ ಮುಖಗಳನ್ನ ಇಷ್ಟೊತ್ತು ನೋಡೋದು ತುಂಬಾ ಕಷ್ಟ.
ಸಹಿಸ್ಕೊಂಡು ನೋಡಿ ದಯವಿಟ್ಟು, ಮಖಗಳು ಕಿತ್ತೋಗಿದೆ ಅನ್ಕೋಬೇಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ಅವ್ರು ಹೇಳೋದ್ಕಿಂತ ನೀನೇ ಜಾಸ್ತಿ ಹೇಳ್ತೀಯ. ಓಕೆ, ವ್ಲಾಗ್ ಜಾಸ್ತಿ ಆಯ್ತು ಅನ್ಕೊಂತೀನಿ. ಓಕೆ, ಸೊ ಇದ್ರಲ್ಲಿ ಬಂದಿದ್ದಷ್ಟು ಫುಟೇಜ್ ನ ನೀವು ನೋಡಿರ್ತೀರಾ. ಸೊ ಶಶನ ಹೇಗ್ ಫೋಟೋಸ್ ಅಲ್ಲಿ ಇದ್ರು ಮತ್ತೆ ವಿಡಿಯೋಸ್ ಅಲ್ಲಿ ನಾನು ಹೇಗಿದ್ದೆ ಅನ್ನೋದನ್ನ ಕೂಡ ಕಮೆಂಟ್ ಅಲ್ಲಿ ತಿಳಿಸಿ ಅಂತ ಹೇಳ್ಕೊಂತ, Godox L C five hundred R ಈ ಲೈಟ್ ನ ಪರ್ಚೇಸ್ ಮಾಡಿ ಅಂತ ನನ್ನ ಕಡೆಯಿಂದ ಸಜೆಷನ್ ಏನು ಇಲ್ಲ ನನ್ಗೆ, ಯಾಕಂದ್ರೆ ಸ್ಪಾನ್ಸರ್ಶಿಪ್ ಮಾಡಿಲ್ಲ.
ಎಲ್ರಿಗೂ ಯೂಸ್ ಆಗಲ್ಲ.
ಓಕೆ, ಇದಕ್ಕೆ ಬಂದು ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಯೂಸ್ ಮಾಡಿ ಯೂಸ್ ಮಾಡೋದ್ ಬಿಡಿ, ಬಟ್ ಇದು ಪ್ರೊಫೆಷನಲ್ ಆಗಿ ಇರೋರಿಗೆ, ಫೋಟೋಗ್ರಾಫರ್ಸ್ ಮತ್ತೆ ವಿಡಿಯೋಗ್ರಾಫರ್ಸ್ಗೆ ಆಲ್ಮೋಸ್ಟ್ ಯೂಸ್ ಆಗುತ್ತೆ. ಅವ್ರು ಬಿಟ್ಟು ಬೇರೆ ಯಾರಾದ್ರೂ ಯೂಸ್ ಮಾಡಕ್ ಹೋದ್ರೆ ತುಂಬಾ ಕಷ್ಟ ಆಗುತ್ತೆ. ಮತ್ತೆ ಪ್ರೈಸು ಕೇಳಿದ್ರಲ್ಲ, ಹದಿನಾರು ಸಾವಿರದ ಐನೂರು ರೂಪಾಯಿ. ಸೊ it's worth ಅಂತ ಕೇಳಿದ್ರೆ worth Varma, Worth worth.
Worth worth.
Okay, video ನೋಡಿದ್ದಕ್ಕೆ thank you so much ಅಂತ ಹೇಳ್ಕೊಂತ, ವಿಡಿಯೋ ಕಂಪ್ಲೀಟ್ ಆಗಿ ನೋಡಿದವ್ರಿಗೆ thank you. ಮತ್ತೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಸೊ ಇನ್ನಷ್ಟು ಇನ್ನಷ್ಟು ಶೇರ್ ಮಾಡಿ, ನಮ್ಮನ್ನ ಬೆಳೆಸಿ ಉಳಿಸಿ ಕನ್ನಡ ಅದು ಸಪೋರ್ಟ್.
ಶೇರ್ ಮಾಡಿ. ಓಕೆ, ಇದನ್ನ ಲೈಟ್ ತಗೊಂಡಿದ್ಯಾ?
ಹ್ಮ್
ಇದನ್ನೇನಾದ್ರು ರೆಂಟಲ್ ಕೂಡ ಪ್ಲಾನ್ ಏನಾದ್ರು ಇದೆಯಾ?
ರೆಂಟಲ್ ಸದ್ಯಕ್ಕೆ ಇದೆ. ಸೊ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ನಾವು ಪರ್ಸನಲ್ ಆಗಿ ಮಾತಾಡೋಣ. ಎಲ್ಲ ನಾವು ಇದ್ರಲ್ಲಿ ಹೇಳ್ಕೊಟ್ಬಿಟ್ರೆ ಯಾವ ಇದು ಮಾಡಲ್ಲ.
ಓಕೆ
Okay, thank you so much, bye bye.
okay, ಬೇಕಾದವರು ಕಮೆಂಟ್ ಮಾಡಿ, ಮಾತಾಡೋಣ.